ಏ ರತ್ನಿ, ಬಾಲ, ಏ ಬಾರೋ ಬಾರೋ ಇಲ್ಲಿ. ಎಷ್ಟು ಧೈರ್ಯ ಅಲ್ಲ ನಿನ್ಗೆ? ಆ ಎಮ್ಮೆಗಳನ್ನೆಲ್ಲ ಹೊಡ್ಕೊಂಡೋಗಿ ಮಾರ್ಕೊಂಬಂದಿದ್ದೀರ ಅಂತಲ್ಲಲ್ಲೋ. ನಾವು ರಾತ್ರಿ ಎಲ್ಲ ಹುಡ್ಕಾಡಿದೀವಿ ಬೇಕು ನನ್ನ ಮಗನೇ. ಏನಲ್ಲಿ ಯಾಕೋ ಎಮ್ಮೆಗಳನ್ನೆಲ್ಲ ಮಾರ್ಕೊಂಬಂದಿರೋದು ನೀನು?
ಹ್ಞೂ, ಮತ್ತೆ ಮದುವೆ ಆಗಿ ಬಂದಾಗಿಂದಲೂ ಎಮ್ಮೆ ಕಾದಿದ್ದೀನಿ. ನನಗೆ ಮಾರ ಅಧಿಕಾರ ಐತೆ, ಮಾರ್ತಾ ಇದ್ದೀನಿ. ಎರಡು ಎಮ್ಮೆ ಇದ್ದ 12 ಎಮ್ಮೆ ಆಗ್ಯಾವ ಇವತ್ತು ಅಂತಂದರೆ ಅದಕ್ಕೆ ನಾನು ಕಷ್ಟಪಟ್ಟಿರೋದಕ್ಕೇನೆ ಆಗಿರೋದು. ನಾನು ಎದ್ದಾಗ 10 ಗಂಟೆಗೆ ಹೋದಳು ಬೈಗಾಗ ತಕ ಎಮ್ಮೆ ಕಾತ್ಕ ಬತ್ತಿದ್ನಲ್ಲ, ಅದನ್ನ ದುಡ್ಡು ಎಲ್ಲನ ನಿನಗೆ ಕೂಡ್ಸಿರೋದು. ಹಾಂ, ನೀನು ನಿನ್ನ ಹೆಂಡ್ತಿ ಹಾಲು ಕರ್ದು ತುಪ್ಪ ಮಾರಿ ಅದು ಇದು ಮಾಡ್ಕೊಂಡ್ರಲ್ಲ, ನಾನು ಎಮ್ಮೆ ಕಾತ್ಕೊಂಬಂದಿದ್ಕೆ ಕಣಪ್ಪ ಆಗಿದ್ದು. ಹಾಂ, ನಮ್ಮ ಅಪ್ಪರು ಕೊಟ್ಟಿರೋಂಥ ಎಮ್ಗಳವು. ಆ ದುಡ್ಡಿಗೆ ನಮ್ಮ ಅಪ್ಪರು ಅವತ್ತಿನ ಕಾಲದಾಗ 50,000 ಕೊಟ್ಟಿರೋಂಥ ದುಡ್ಡಿಗೆ ನೀನು ಎಮ್ಮೆ ತಂದಿರೋದು. ಓಹೋ, ಅವೆಲ್ಲ ಮಾತಾಡ್ಬೇಡ. ನಮ್ಮ ಮಾರ ಅಧಿಕಾರ ಇರೋದಕ್ಕೆ ಮಾರಿರೋದು. ಅದೇನು ಮಾಡ್ಕೊಂತ ಮಾಡ್ಕೆ, ಕಾಪಾಡ ಕೊಡ್ದು ಬಿಡ್ತೀನಿ ಬೇವರ್ಸಿ ಮುಂಡೆ. ಹಾಂ, ಅಲ್ಲ ನೋಡಿ, ಎಷ್ಟು ಇರಬೇಡ ನಿನಗೆ. ಅಲ್ಲ, ನಮ್ಮ ಎಮ್ಮೆ ಮಾರ್ಕೊಂಬಂದಿದ್ಯಲ್ಲ, ಆ ನಿನಗೆ ಏಟ್ ಇರಬೇಡ ಎಲೆ. ಆ ನಿನಗೆ ಎಷ್ಟು ಅಹಂಕಾರ ಇರಬೇಡ, ಎಷ್ಟು ಧೈರ್ಯ ಇರಬೇಡ ನಿನಗೆ. ಅಲ್ಲ, ಎಷ್ಟು ನಾಟಕ ಆಡ್ಕೊಂಬಂದ್ಲು, ಮಾನ ಮನೆ ಸಿಕ್ಕಿಲ್ಲ ಮಾಮ ನನಗೆಲ್ಲೂನು ಅಂತ ಹೇಳಿ ನಾಟಕ ಆಡ್ಕೊಂಬಂದ್ಲು ಲೌಡಿ. ಇನ್ನಾನ ಮಾತಾಡ್ತಾಳೆ, ಮಾತಾಡ್ಬಿಟ್ಟಿದ್ಯ ಅಂದ್ರೆ ನೋಡು. ಓ, ಯಾರೇ ನಿನಗೆ ಹಿಂಗೆಲ್ಲ ಬಲ ಕೊಟ್ಟಿದ್ದು? ಆ ಲಕ್ಷ್ಮೀನಿ ಅವಳೇನೆ ಬಲ ಕೊಟ್ಟಿದ್ದು ನಿನಗೆ ಹಿಂಗೆ ಮಾತಾಡು ಅಂತ? ಯಾವಳ ಮಾತು ಕಟ್ಕೊಂಡು ಹಿಂಗೆಲ್ಲ ಮಾಡ್ತಾ ಇದೆಯಲ್ಲ ನೀನು?
ಯಮ್ಮ, ಮಾರಿರೋದು ನಾವು, ನಾವೇ ಮಾರಿರೋದು. ಅವಕ್ಕ ನಮ್ಮ ಜೊತೆಗೆ ಬಂದು ಇವತ್ತು ಸಹಾಯ ಮಾಡೈತಿ. ಹ್ಞೂ, ಅವಕ್ಕಯ್ಯ ನಮ್ಗೆ ಇವತ್ತು ಧೈರ್ಯ ಹೇಳೈತಿ. ನಿಮ್ಮಂತಾರಲ್ಲ, ನಿಮ್ಮಂಥ ಮನೆ ಆಳ್ನನ ಮಕ್ಕಳಲ್ಲ ಅವರು. ಹ್ಞೂ, ನೀವು ಮನೆ ಆಳ್ನನ ಮಕ್ಕಳು. ಹ್ಞೂ, ಅಲ್ಲ, ಸ್ವಂತ ಮಗನಿಗೆ ನಾವು ಬೇರೆ ಇರ್ತೀವಂದ್ರೆ ಒಂದು ಚಮಚನೂ ಕೊಡಲ್ಲ, ಒಂದು ಚೊಂಬು ಕೊಡಲ್ಲ, ಲೋಟನೂ ಕೊಡಲ್ಲ. ಹೋಗ ಹಸಿ ಕೆಂತ ದಬ್ಬಿದ್ರೆ. ಹ್ಞೂ, ಅದಕ್ಕೆ ಮತ್ತೆ ನಾವು ನಾಟಕ ಆಡ್ಕೊಂಬಂದು ಮುಳ್ಳು ಮೇಕೆ ಬಟ್ಟೆ ಬಿದ್ದೈತೆ, ಕಳ್ಳೆ ಮೇಕೆ ಬಟ್ಟೆ ಬಿದ್ದೈತೆ ಅಂದರೆ ನಾವು ಮೆತ್ತಗೆ ತಕ್ಕೋಬೇಕು ಅಂತ ಹೇಳಿ ಅವ್ರ ಮನೆಯಿಂದ ಬಂದು ಅದಕ್ಕೇ ಎಮ್ಮೆ ಮಾಡ್ಕೊಂಡು ಹೋಗ್ತೀವಿ, ಹೇಳ್ದಂಗೆ ಕೇಳ್ಕೊಂಡಿರ್ತೀವಿ ಅಂತ ಹೇಳಿ ನಾಟಕ ಆಡ್ಕೊಂಡ್ ಬಂದಿದ್ದು. ಹ್ಞೂ, ನಾಟಕ ಆಡ್ಕೊಂಡ್ ಬರೋದಕ್ಕೆ ಎಮ್ಮೆ ಹೊಡ್ಕೊಂಬಂದು ಈಜಾಗ ಮಾರ್ಕೊಂಬಂದ್ವಿ. ಇಲ್ಲಾಂದ್ರೆ ರಾತ್ರಿ ಅಂದ್ರೆ ರಾತ್ರಿ ಹೊಡ್ಕೊಂಡೋಗಿ ಕಳ್ತಂದ ಮಾರ್ಕೊಂಬಕ್ಕೆ ಆಗ್ತಿರ್ಲಿಲ್ಲ ನಮಗೆ. ಹಾಂ, ಅದಕ್ಕಾಗಿನ ನಾವು ಹಿಂಗೆ ಮಾಡಿದ್ದು.
ಧೈರ್ಯ ಇರ್ಬೇಕಲ್ಲ. ಹಾಂ, ನಮ್ಮ ಎಮ್ಮೆನೇ ನೀನು ಹೊಡ್ಕೊಂಡೋಗಿ ಮಾರ್ಕೊಂಬಂದಿದೀಯ ಅಂದ್ರೆ ಎಷ್ಟು ಧೈರ್ಯ ಇರ್ಬೇಡ ನಿನಗೆ. ಹಾಂ, ಅದು ನಮ್ಮವು. ಇವತ್ತು 6 ಲಕ್ಷ ರೂಪಾಯಿ ದುಡ್ಡಾಗುತ್ತೆ. ಆ 50,000 ಒಂದೊಂದು ಎಮ್ಮೆ ಅಂತ ತಿಳ್ಕೊಂಡ್ರು 6 ಲಕ್ಷ ರೂಪಾಯಿ ದುಡ್ಡಾಗುತ್ತೆ. 6 ಲಕ್ಷ ರೂಪಾಯಿ ದುಡ್ಡು ನಿನ್ನ ಹಿಂಗೆ ಮಾಡ್ತೀಯ ಇದೆಯಲ್ಲ ಲೈ ಲೋಪರ್.
ಬಿಟ್ರೆ ಸರಿ ನೋಡು, ಅವನ ಮೇಲೆ ನಾನು ನಿನ್ನ ಕೈ ಮಾಡಿದಿ ಅಂದ್ರೆ ಸರಿ ಆಗೋದಿಲ್ಲ. ಬಂದ್ಲು ನೋಡು. ಹ್ಞೂ, ಶೂರ್ಪಣಕ್ಕಿ ಬಂದ್ಲು. ಹ್ಞೂ, ಅಲ್ಲೋ ಎಲ್ಲೋ ತಂದಿಕ್ಕಿ ಮನೆ ಆಳ್ನ ಮಾಡ ನನ್ನ ಮಡೆ. ನಮ್ಮ ಮನೆ ಹಿಡ್ದವಳಿ ನೂರಾಗ್ಲಾರ ಎಲ್ಲಾರ ಮನೆ ಆಯ್ತು, ಇನ್ನು ನಮ್ಮ ಮನೆ ಹಿಡ್ದವಳಿ. ಹ್ಞೂ, ಬಂದ್ಲು ಶೂರ್ಪನಕ್ಕಿ. ಬೇಡಾಲೇ ಬೇಡ, ಫಸ್ಟು ಅವನ ಮೇಲೆ ಏನಾನ ಕೈ ಮಾಡಿದಿ ಅಂದ್ರೆ ಸರಿ ಆಗೋದಿಲ್ಲ ನೋಡು. ಬಿಡಾಲೇ ಬಿಡ, ಫಸ್ಟ್ ಬಿಡವು. ಓ, ಯಾಕೆ ಒಯ್ಯದ ಅವನ್ನ? ಒದ್ದಿದಿ ಅಂದ್ರೆ ಸರಿ ಆಗೋದಿಲ್ಲ. ಅದೇನು ಮಾಡ್ಕೊಂತ ಮಾಡ್ಕ್ಯಾವಾಗು. ಅವನಿಗೆ ಮಾರೋ ಅಧಿಕಾರ ಐತೆ, ಅವ್ನು ಮಾರಿದಾನಿ ಮಾರಿದಾನಿ. ಇವಾಗ ಏನು ನಾನೇ ಕರ್ಕೊಂಡು ಮಾಡಿಸ್ಕೊಂಬಂದಿದ್ದೀನಿ. ಏನು ಮಾಡ್ತೀಯ ಮಾಡು, ಕಂಪ್ಲೇಂಟ್ ಕೊಡ್ತೀಯ ಕೊಡೋಗು, ನನ್ನ ಸೇರಿಸ್ಕೊಡು. ನಾನೇನು ಹೆದ್ರಿಕೆಮ್ಮ ಅಂತಾಳಲ್ಲ, ಹೋಗು. ಹ್ಞೂ, ಅದೇನು ಮಾಡ್ತೀಯ ಮಾಡು. ಪಾಪ ಒಯ್ತಿರೋದು ನೋಡು ಅಣ್ಣ ಇನ್ನ ಬಾಲಣ್ಣ ಇನ್ನ. ಹ್ಞೂ, ಒಯ್ಬೇಡ ನೋಡು, ಯಾಕೆ ಒಯ್ಯೋದು? ಹಾಂ, ಒಯ್ಬೇಡ್ಕಂತ ಪಾಪ ಅಣ್ಣಗೆ. ಇವಳೆ ಒಳ ಬಂದ್ಲೆ. ಲಕ್ಷ್ಮಿ ಬಿಡು ನೋಡು, ನಾನೇನಿಲ್ಲಿ ತೆರೆದು ದುಡ್ಡು ಹಿಡ್ದು ಎಳ್ದು ಬಿಡ್ತೀನಿ ನಿನ್ನ. ಓ ಬಿಟ್ರೆ ಸರಿ.
ಏಯ್ ಬಿಡೆ ಲಕ್ಷ್ಮಿ, ಏನಿಲ್ಲ ನೋಡು, ನಾನೇನಾದ್ರೂ ಮುಟ್ಬಿಟ್ಟಿದೀಯ ಅಂದ್ರೆ ಓಹೋ ನನ್ನ ಮಗನ್ ನಾನು ಒಯ್ತೀನಿ. ಮತ್ತು ಇವತ್ತು ನನಗೆ ಹೊಟ್ಟೆ ಉರಿಸ್ತಾ ಇದ್ದಾನೆ, ನಾನು ಮಾಡಿರೋ ಅಂಥ ಎಮ್ಗಳು ನಾನು ಸಂಪಾದನೆ ಮಾಡಿರೋದು.
ಸಂಪಾದನೆ ಮಾಡಿದ್ದ ಸಂಪಾದನೆ. ನಮ್ಮಪ್ಪ ಯಾವತ್ತು ದುಡ್ಡು ಕೊಡೋದಕ್ಕೆ ಅಲ್ಲಾಡಿಸ್ಕೊಂಡು ಎರಡು ಎಮ್ಮೆ ತಂದು ಅವಕ್ಕವ್ರ ಹಾಕ್ತಾವನಲ್ಲ. ಏ ಹೋಗು, ಎಮ್ಮೆ ತಂದೆ ಇನ್ನು ಎಮ್ಮೆ ಮಾರ್ಕೊಂಡಿರು, ಎಮ್ಮೆ ಕಾತ್ಕೊಂಡಿರು ಅಂತೇಳಿ ಅದ್ರಾಗೆ ನಾನು ಅವಾಗ ಹಳೆ ನಾಲ್ಕು ಮಾರಿ ದುಡ್ಡು ಇಕ್ಕೊಂಡಿದ್ಯಾ ನೀನು. ಅಯ್ಯೋ ಸಂದೆ ಎಮ್ಮೆ ಆಗವಿಲ್ಲ ಅಂದರೆ ಓಹೋ ನಾನು ಕಷ್ಟ ಬಿದ್ದು ಕಾದಿರೋದು ನಾನು ಕಣಪ್ಪ, ಇನ್ನು ನೀನಲ್ಲ. ನೀನು ನಿನ್ನ ಹೆಂಡ್ತಿ ಒಂದಿನ ಹೋಗಿಲ್ಲ. ಒಂದಿನ ಊರಿಗೆ ಹೋಗ್ತೀನಿ ಅಂದರೆ ಏನು ಎಮ್ಮೆ ಕೈಯರಿಲ್ಲ ಎಮ್ಮೆ ಕೈಯರಿಲ್ಲ ಅಂತ ಏಟ್ ಗಲಾಟೆ ಮಾಡ್ತಿದ್ರಿ. ಓಹೋ ಹೋಗ್ತಾಳಂತೆ ಊರಿಗೆ ಹೋಗ್ತಾಳಂತೆ, ಎಮ್ಮೆ ಕೈಯರಿಲ್ಲ ಇಲ್ಲಿ ಅಂತ ಬೊಗಳಾಡ್ತಿದ್ರು. ಸುಮ್ಕಿರೋ ಅಜ್ಜಿ, ಸುಮ್ಮನೆ ಅವ್ರ ಜೊತೆಗೆ ಏನು ಗುದ್ದಾಡಕ್ಕೆ ಹೋಗ್ತೀಯ, ಸುಮ್ಕಿರೋ ಅಜ್ಜಿ. ಈಗ ಏನಾನ ಕೈ ಮಾಡಿಬಿಟ್ಟಿದ್ಯ ಅಂದ್ರೆ ನೋಡು ಕಂಪ್ಲೇಂಟ್ ಮಾಡ್ತೀವಿ ನಮ್ಮ ಬಾಲನ್ ಬಾವನ್ ಮೇಲೆ ಏನಾದ್ರು ಕೈ ಮಾಡಿಬಿಟ್ಟಿದ್ಯಾ ಅಂದರೆ. ಇವಳು ಬಂದ್ಲು, ಆಲೆ ಒಂದು ಮನೆ ಕೆಡ್ಸ್ ಬಂದವಳೆ, ಇನ್ನೊಂದು ಮನೆ ಕೆಡ್ಸಕ್ಕೆ ಬಂದವಳೆ ಇವಳು. ಆಲೆ ಒಂದು ಮನೆ ಹಾಳು ಮಾಡಿ ಬಂದವಳೆ. ಇವಳು ಭಾಗ ತಮ್ಮಕ್ಕಾಗಿ ಭಾಗ ತಗೊಂಡು ಡೈವರ್ಸ್ ಕೊಟ್ಟು ಹೋಗೋಣ ಅಂಬತ್ಕಾಗಿನ ಬಂದು ಸೇರ್ಕೊಂಡವಳು ಇಲ್ಲಿ. ಒಂದು ಮನೆ ಹಾಳು ಮಾಡ್ದಾಳೆ ನೀನು. ನೀನು ಸುಮ್ಮನಿರೇ, ನೀನು ಮಾತಾಡಬೇಡ, ಮುಚ್ಕೊಂಡು ನಿಂತ್ಕ ನೀನು. ವಯಸ್ಸಿ ಸರಿಯಾಗಿ ಮಾತಾಡೋದು ಕಲಿ, ಜಾಸ್ತಿ ಮಾತಾಡ್ಬಿಟ್ಟಿದೆ ಅಂದ್ರೆ ನನ್ನ ಹತ್ರ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ ಒಳ್ಳೆ ಮಾತನಾಗಿ.
ನೋಡು ಸರ್ಯಾಗಿ ಮಾಡ್ತೀನಿ ನೋಡು, ಬಿಡಲ್ಲ. ಎಮ್ಮೆ ದುಡ್ಡೆಲ್ಲ ನಾ ಕೊಟ್ರೆ ಸರಿ ನೋಡು, ಮುಚ್ಕೊಂಡು. ಓ 1 ರೂಪಾಯಿ ದುಡ್ಡು ಇಕ್ಕೆಂಬಂಗೆ ನನಗೆ ಕೊಡಬೇಕು, ಎಲ್ಲ ತೆಗಿಸ್ತೀನಿ ನೋಡು, ಎಲ್ಲಿದ್ರು ಬಿಡಲ್ಲ ನನ್ನ ಮಗನೇ. ಕಳ್ಸೀಗ. ಓ ಒಳಗೆಲ್ಲ ಹುಡ್ಕಾಡ್ಸಿ ಎಮ್ಮೆ ದುಡ್ಡು 1 ರೂಪಾಯಿ ಬಿಡಲ್ಲ, ದುಡ್ಡು ಕೊಡು. ಈಗ ಮಾರಿರೋದು ತಪ್ಪಲ್ಲ, ಮಾರ್ಕೊಂಬಂದಿದ್ಯಾ ಅದೇನು? ಈಗ ನೀನು ಎಷ್ಟು ಕನ ಮಾರಿರು 50-50 ಸಾವಿರ ಲೆಕ್ಕಾಚಾರದ ನನಗೆ 6 ಲಕ್ಷ ರೂಪಾಯಿ ದುಡ್ಡು ಕೊಡ್ಬೇಕು ಅಷ್ಟೇನೆ. ಕೊಟ್ಟರೆ ಒಂದು ಹೊತ್ತು, ಕೊಡ್ಲಿಲ್ಲ ಅಂದ್ರೆ ನಾನೇನು ಕಂಪ್ಲೇಂಟ್ ಕೊಡ್ತೀನಿ. ನನ್ನ ಎಮ್ಮೆ ಹಿಂಗೆ ತಗೊಂಡೋಗಿ ಮಾರ್ಕೊಂಡವ್ರು ಇದಕ್ಕೆ ಇವಳೇ ಕಾರಣ ಅಂತ ಲಕ್ಷ್ಮಿ ನಿನ್ನನ್ನು ಸೇರಿಸ್ಕೊಡ್ತೀನಿ.
ಕೊಡೋಗು, ಎಲ್ಲ ಕಂಡವ್ರು ಇವಾಗೇನು ಪೊಲೀಸ್ನವ್ರನ್ನ ಕಂಪ್ಲೇಂಟ್ ಎಲ್ಲ ಕಂಡಿರೋದೇನೆ, ಹೋಗೇನು ಯಾರೇನು ಕಂಡಿಲ್ಲದಲ್ಲ. ಆ ಅಜ್ಜಿ ಮುಂದೆ ಹೇಳ್ತೀಯ ನೀನು, <laughs> ಆ ಅಜ್ಜಿ ಮುಂದೆ ನೀನು ಬಚ್ಚ. ಹೋಗು, ಆ ಅಜ್ಜಿತ ಮಾತಾಡ್ತಿದ್ದೀನಿ ನಮ್ಮ ಲಸ್ಮಜಿತಾಗಿ. ಆ ಅಜ್ಜಿತ ಮಾತಾಡ್ತಿದ್ದೀನಿ ನೀನು. ಬಾರಪ್ಪ, ಸರಿಯಾಗಿ ಮಾಡಿ ತೋರಿಸ್ಬೇಕು ಬಾ ಇವ್ರಿಗೆಲ್ಲಾನ. ಮಾರೋಗು, ಸರಿಯಾಗಿ ಮಾರು, ಯಾರೋ ಹೆದರಿಕೆ ಮಲ್ಲ, ಹೋಗು. ಹೋಗು, 1 ರೂಪಾಯಿನೂ ಕೊಡಲ್ವೇ. ಎಮ್ಮೆ ಮಾರಿರೋ ದುಡ್ಡು ನಮ್ಮ ಮನೆ ಸಾಮಾನು ತಗೊಂಬಂದವನೇ, ಮನೆಗೆಲ್ಲ ಮಾಡ್ಕೊಂಡಿದ್ದಾನೆ ಅಂತ ದುಡ್ಡು ಐತೆ, ಅವ್ನ ಮನೇನು ಕಟ್ಕೊಂತ ನೀವೇನು ಕೊಡ್ದಿದ್ರೊಟ್ಟಿ ಹೋಗು. ಅದು ಎತ್ತು ಹೋಗಲ್ಲ, ಅಂತಂಬುದೊಂದನ ಒಂದಲ್ಲ ಒಂದಿನ ಬಂದೇ ಬರುತ್ತೆ ಅವನಿಗೆ. ನಿನ್ನ ದುಡ್ಡು ಕಾಸು ಯಾತಕ್ಕೆ ಕೊಡ್ಬೇಡ, ಹೋಗು. ಅವ್ನ ಅವನ ಎಮ್ಮೆ ಅವ್ನು ಮಾರ್ಕೊಂಡವನೇ, ಮನೆಗೆಲ್ಲ ಸಾಮಾನು ಮಾಡ್ಕೊಂಡವನು, ಅದೇ ದುಡ್ಡನಾಗ ಮನೆ ಕಟ್ಕೊಂತಾನೆ, 5-6 ಲಕ್ಷಕ್ಕೆ ಮನೆ ಆಗಂಗೆ ಮಾಡ್ತಾನೆ, ಹೋಗು. ಅದೇನೋ ಆಗಲಿ ನೋಡೋಣ. ಅವ್ನ ಮನೆ ಕಟ್ ನಿಮ್ಮ ಎದುರಿಗೆ ಚೆನ್ನಾಗಿ ಬದುಕು ಬಾಳು ಮಾಡ್ಕೊಂಡು ಅವ್ನ ಪಾಡಿಗೆ ಅವ್ನು ಇರಲಿಲ್ಲ ನೋಡು. ನಿಮ್ಮಂಥವ್ರು ಬಿಡಲ್ಲ ಅಷ್ಟೇನೆ, ಅವ್ನು ನಿಮ್ಮ ಕಣ್ಣೆದ್ರಿಗೆ ಹೆಂಗಿರ್ತಾನೆ ನೋಡು.
ರೆಡಿ ಮಾಡ್ತೀವಿ ಸರಿಯಾಗಿ. ಗೊತ್ತೈತೆ ಮಾಡೋದು ನನಗೆಲ್ಲ. ಓ ಅವತಾರ ಆಡ್ತೀಯನೋ ಇವಳು ಮಾತು ಕೇಳ್ಕೊಂಡು ಲೋಪರ್ ನನ್ನ ಮಗನೇ. ತಡಿಯ ನಿನಗ ಇದು ತಡಿಯ ಲೇ ತಡಿಯ ಮಾಡ್ತೀನಿ ತಡಿಯ, ಮಾಡಿ ತೋರಿಸ್ಬೇಕು ಬಾರೇ ಇವಳೆ. ಸುಮ್ಮನೆ ಮಾತಾಡಕ್ಕೆ ಹೋಗ್ಬಾರ್ದು, ನಡೀಲಿ ಮಾಡಿ ತೋರಿಸ್ತೀನಿ ಇಂಥವ್ರಿಗೆಲ್ಲ ಮಾಡಿ ತೋರಿಸ್ಬೇಕು.
ಮಾಡಿ ತೋರ್ಸು ಅಂತಲೇ ಹೇಳೋದು. ಮಾಡೋಗು, ಮಾಡಿ ತೋರ್ಸೋದು ಏನು ಮಾಡ್ತೀಯ ನೋಡೋಣ, ಮಾಡು. ನೋಡಿ ಹೆಂಗೆ ನಿಗುರಾಡ್ತಾರೆ, ಅಬ್ಬಬ್ಬ ಏನು ಹೆದರಿಕೆ ಬಿಡ್ತಾರೆ ಅಂತ ತಿಳ್ಕೊಂಡವ್ರೆ. ದುಡ್ಡು ಕೊಡು ಅಂತಾರೆ ನೋಡಿ, ಎಮ್ಮೆ ಮಾರಿ ದುಡ್ಡು ತಂದು ಕೊಡ್ಬೇಕಂತಿ ಎಷ್ಟ್ರ ಮಟ್ಟಿಗಿದ್ದಾರೆ. 1 ರೂಪಾಯಿ ಏನಾನು ಕೋಟಿ ಕಿಟ್ಟಿಗೆ ನೋಡಿ ಹೇಳಿರ್ತೀನಿ. ಬಾಲಪ್ಪ, ಏನು ಎದ್ರ ಸಿರು ಕೊಡಬೇಡ, ಅದೇನಾಗುತ್ತಾಗ್ಲಿ ನಾವು ಒಯ್ದೀವಿ, ನೀನೇನು ತಲೆ ಕೆಡಿಸಬೇಡ.
ನಾನು ಇದ್ದೀನಿ, ನೀನು ಧೈರ್ಯವಾಗಿರು. ಅಯ್ಯೋ, ನೀನು ಇರೋ ತನಕ ನಾವೇನು ಹೆದ್ರಿಕೆ ಮಲ ಕಣ ಯಾಕ. ಹ್ಞೂ, ನೀನು ಇರೋವರೆಗೂ ನಾವು ಯಾವತ್ತೂ ಹೆದ್ರಿಕೆ ಮಲ್. ಬರ್ಲಿ, ಅವನ ಮಗನ ಕರ್ಕೊಬತ್ತ ಕರ್ಕೊಂಬರ್ಲಿ ಅವಳು. ಹ್ಞೂ, ನನಗೂ ಭಾಗ ಬೇಕು ಅಂತೇಳಿ ಇವಾಗ ಕಂಪ್ಲೇಂಟ್ ಕೊಡ್ತಾನೆ, ಕೊಡ್ಲಿ ಅವಳು. ನನಗೂ ಭಾಗ ಬೇಕು ಅಂತ ಕೊಡ್ತಾನಂತೆ. ಹ್ಞೂ, ಕೊಡ್ಲಿ ಅವಳು. ಅದೇನು ಮಾಡ್ತಾನೆ ಮಾಡಲಿ, ಅದೆಲ್ಲ ನೋಡೋಣ. ಅವರು ಗಿಮುಳ್ನಂತಾರೆ, ಅವ್ರು ಮಾತಾಡಲ್ಲ ಮನೆ ಹೇಳಿ ಎಲ್ಲ ಇವ್ರಿಗೆ ಹಚ್ಚಿಕ್ಕಿ ಕಳಿಸ್ತಾರೆ. ಹ್ಞೂ, ಅವಳೆ ಎಂತಾಳು ಮನೆಯಾಗೆ ಒಂದು ಕೆಲಸ ಮಾಡಲಿಲ್ಲ ಅಂದ್ರೆ ಅಕ್ಕ ಅಕ್ಕ ಮಾಡಕ್ಕ ಅಂತೇಳಿ ಮಾತಾಡ್ತಿರ್ಲಿಲ್ಲ. ನಾನು ಎಷ್ಟೊಂದು ಬೈದ್ರು ಅಂದರು ಮಾತಾಡ್ತಿರ್ಲಿಲ್ಲ, ಜಗಳ ಪಗಳ ಏನು ಮಾಡ್ತಿರ್ಲಿಲ್ಲ. ಆದರೆ ಇಂಥದ್ದು ಎಂಥಾರಂಬೋದು ನನಗೆ ಈಗ ಗೊತ್ತಾಗ್ತೈತೆ ಕಣ ಯಾಕ. ಓ, ಎದ್ರಿಕೆಂಡ್ರೆ ಎದುರಿಸ್ತಾರೆ, ನಾನು ಈ ಪಟ್ಟು ಎದ್ರಿಕೆ ಮೇಲೆ ತಾಡಿ. ಹ್ಞೂ, ನಾವೇ ಕೊಡೋಣ. ಅವಳೇ ರೀ ತಾಂಬಳು ಹೋಗಿ ಅವಳಿರ್ತಾಳೆ. ಹಿಂಗೆ ಮಾಡ್ತಿದ್ರು, ಹಿಂಗಂದ್ರು, ಹಿಂಗೆ ಮಾತಾಡ್ತಿದ್ರು ಅಂತೇಳಿ ಎಲ್ಲ ಓದಿ ಊದಿರ್ತಾಳೆ ಹೋಗಿ. ಎಲ್ಲಾನ ಇದನ್ನೋದಂಗೆ ಊದಿರ್ತಾಳೆ ಎಲ್ಲ ಚಂದಕ್ಕೆ. ಅದಕ್ಕೆ ಬಂದು ನೀವು ಮಾತಾಡ್ತಾಳೆ. ಹ್ಞೂ, ನೋಡೋಣ ಅದು ಏನು ಮಾಡ್ತಾರೆ ಮಾಡಲಿ ತಡಿ. ಅದೇ ಮತ್ತೆ. ಅಲ್ಲ ನೋಡು, ಹೆಂಗೆ ಹಿಡ್ಕೊಂಡು ಒಯ್ಯಕ್ಕೆ ಬರ್ತಾನೆ. ನಾನು ಬಂದು ಪಟ್ಟೆ ಸಿರುಕ್ ಕೊಟ್ಲಿಲ್ಲ ಅಂದಿದ್ರೆ ಬಿಡ್ತಿರ್ಲಿಲ್ಲ ನನ್ನ. ಹಾಂ, ನಾನು ಪಟ್ಟೆ ಸಿರುಕ್ ಕೊಟ್ಬಿಟ್ಟು ಅದಕ್ಕೆ ಮತ್ತೆ ಬಿಟ್ಟ. ನಾನು ನೋಡಿದ್ರೆ ಅದಕ್ಕೆ ಅಂತ ಮನ್ನ ಮಂತಕ್ ಬಂದಿದ್ದ ನಮ್ಮ ಅಯ್ಯಪ್ಪ ಪಿಟಿಂಗಿಕಕ್ಕೆ ಸರಿಯಾಗಿ ಇಕ್ಕೊಂಡು ಜಾಡ್ಸ್ ಕಳಿಸ್ತಿದ್ದಿ. ಹ್ಞೂ, ಆವಾಗಿಂದ ನನ್ನ ಸುದ್ದಿ ಮಾತಾಡ್ದಂಗಾಗಿ ಅವನೆಲ್ಲೋ ಒಂದಿಟ್ಟು ನಾನಂದ್ರೆ ಭಯ ಐತಿ. ಹ್ಞೂ, ಅಲ್ಲ ನೋಡು. ಯಾವತ್ತಿದ್ರು ಗೊತ್ತಾಗದೆ ಬಿಡು, ಗೊತ್ತಾಗ್ಲಿಲ್ಲ ಅಂತಲೇ ಹೇಳ್ದಿವಿ ಎದ್ದಾಗ. ಹ್ಞೂ, ಅವಳ ರೀತ ಬಂದಿದ್ಲು, ಅವಳ ರೀತ ಗೊತ್ತಾಗ್ಲಿ ಅಂತಲೇ ಹೇಳಿವಿ ಕಣ ಯಾಕ. ಏ, ಹೇಳಿದ್ದೆ ಒಳ್ಳೇದ, ಸುಮ್ಕಿರು. ಹ್ಞೂ, ಅದೇನು ಮಾಡ್ತಾನೆ ಮಾಡ್ಲಿ, ಗೊತ್ತಾಗುತ್ತೆ. ಓಹೋ, ಏನು ಹಂಗೇನೆ ನಿಮ್ಮನ್ನೇನು ಏನೋ ಕೆಲಸದವ್ರಿದ್ದಂಗೆ ಇಕ್ಕೊಂಡಿದ್ದ. ಇವಾಗ ಗೊತ್ತಾಯ್ತು, ಸರಿಯಾಗಿ ಮಾಡಿರಲ್ಲ. ಎಮ್ಮೆ ದುಡ್ಡು ಹೋತಲ್ಲ ನನಗೆ. ಒಂದು ಎಮ್ಮೆ ದುಡ್ಡು 6 ಲಕ್ಷ ರೂಪಾಯಿ ಅಂತೇಳಿ ಯೋಟ್ ಬಡ್ಕಣವನ. ಹ್ಞೂ, ಬಡ್ಕಂಬ್ಲಿ ಬಡ್ಕಂಬ್ಲಿ. ಹ್ಞೂ, ಬಡ್ಕೊಂಡಾಗ್ಲೇ ಮತ್ತೆ ಗೊತ್ತಾಗೋದು. ನಾನು ಏಳು ಟೈ ಅಂದಿದ್ದೀನಿ ಹೇಳು. ಒಂದಿನ ಒಂದು ತವ್ರ ಮನೆಗೆ ಹೋಗಿಲ್ಲ, ಒಂದು ಹಬ್ಬ ಅಂದ್ರೂ ಕಳಿಸಿಲ್ಲ. ನಮ್ಮ ಊರಾಗೆ ಜಾತ್ರೆ ಮಾಡಿರು, ಹೋಗ್ತೀನಿ ಅಂದರೆ, ಜಾತ್ರೆಗೆ ನೀನು 2-3 ದಿವಸ ಹೋದ್ರೆ ಇಲ್ಲಿ ಯಾರು ಎಮ್ಮೆ ಹೊಡ್ಕೊಂಡು ಹೋಗ್ತಾರೆ ಅಂತ ಮನೆ ಕೊನೆಗೂ ಕಳಿಸ್ಲಿಲ್ಲ. ಹ್ಞೂ, ನಮ್ಮ ಅಣ್ಣ ಏನೋ ನನ್ನ ತಮ್ಮ ನಮ್ಮ ಅಕ್ಕ ಬಂದಿಲ್ಲ ಅಂತ ಹೇಳಿ ಪಾಪ ಅವರು ಅವಳಾರಂತೆ. ಹ್ಞೂ, ಅಷ್ಟು ಇದನ್ನು ಮಾಡಿದ್ದ. ನಮ್ಮನೆ ನಮ್ಮಪ್ಪ ನಮ್ಮಮ್ಮ ನಮ್ಮಪ್ಪ ಮನ್ಸು ಏನಕ್ಕಿಲ್ಲ, ನೋಡ್ಕೊಂಬರಕ್ಕೆ ಹೋಗ್ತೀನಿ ಸಾಯಂಗೈತೆ ಅಂತಂದ್ರೂ ಬೇಡ ಹೋಗ್ಕೊಡ್ದು, ಅಮ್ಮಣಿ ನೋಡ್ತೀನಿ ರತ್ನಮ್ಮನ ಅಂತೇಳಿ ಹೇಳ್ ಕಳ್ಸಿತ್ತು ಅಪ್ಪಯ್ಯ. ಹೋಗ್ತೀನಿ ಅಂದರೆ ಬೇಡ ಹೋಗ್ಕೊಡ್ದು. ಎಮ್ಮೆ ಕಾಯಾರು ಯಾರು ಇಲ್ಲಿ? ನೀನು ಎಮ್ಮೆ ಕಾಯಾರು, ಎಮ್ಮೆ ಕಾಯೋದು ಯಾರು ಯಾರು ಹೊಡ್ಕೊಂಡು ಹೋಗ್ತಾರೆ ಅಂತ ಕಳಿಸ್ಲಿಲ್ಲ. ಹ್ಞೂ, ನಾನು ಹಂಗೆ ಒಂದು ಊರಿಗೆ ಹೋಗ್ದಂಗೆ ಕೇರ್ಗೋದಂಗೆ ನಾನು ಎಮ್ಮೆ ಕಾತ್ಕೊಂಡಿರೋಳು ನಾನು. ಹ್ಞೂ, ನೋಡಿದ್ರಲ್ಲ ವೀಕ್ಷಕರೇ, ಚೇರ್ಮನ್ ಸಣ್ಣಪ್ಪ ಸತ್ಯಮ್ಗೆ ಈ ವಿಷಯ ಗೊತ್ತಾಗ್ಬಿಟ್ಟೈತೆ. ಅದಕ್ಕೇನೆ ಇವಾಗ ಬಾಲ ಮೇಲೂ ರತ್ನ ಮೇಲೂ ಗಲಾಟೆ ಮಾಡಕ್ಕೆ ಬಂದಿದ್ರು. ಅದ್ಯಾಕೆ ಬಂದಿದ್ದ ಹಿಡ್ಕೊಂಡು ನಾನು ಸರಿಯಾಗಿ ಹೋಗಿ ಕೊಟ್ಬಿಟ್ಟೆ. ಅದಕ್ಕೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ನಿಗ್ರಿಕೊಂಡು ಹೋಗ್ಯವ್ರೆ. ಅದೇನೇನು ಮಾಡ್ತಾರೆ ಏನೋ ಅಂತ ಗೊತ್ತಿಲ್ಲ. ಅದೇನಾಗುತ್ತಾ ಆಗಲಿ, ನಾವಂತೂ ಧೈರ್ಯವಾಗಿರ್ತೀವಿ. ಏನು ಅದಕ್ಕೆ ಎಲ್ಲ ಅದೆಲ್ಲ ಏನು ಬಾಯಿಲ್ಲ. ಊರಾಗ ಯಾರನ್ನ ಕೇಳ್ಕೊಂಬಂದಿದ್ರು, ಯಾರು ಎಮ್ಮೆ ಕಾಯ್ತಿದ್ರು ಅಂತಂದ್ರೆ ರತ್ನಮ್ಮ ಅಂತಾರೆ. ಹ್ಞೂ, ಯಾರು ಅಂತಂದರೆ ಹೇಳ್ತಾರೆ. ಬಾಲು ರತ್ನಮ್ಮ ಇಬ್ರು ಗಂಡ ಹೆಂಡತಿ ಇಬ್ರು ಎಮ್ಮೆ ಕತ್ಕೊಂಬತ್ತಿದ್ರು ಅಂತೇಳಿ ಹೇಳ್ತಾರೆ. ಹ್ಞೂ, ಬರಲಿ, ಅದ್ಯಾರು ಬರ್ತಾರೆ ಬರ್ಲಿ. ಅಲ್ಲ ನೋಡು, ನಿಮ್ಗೇನು ಅಧಿಕಾರ ಐತೆ ಎಮ್ಮೆ ಮಾರಕ್ಕೆ ಅಂತೇಳಿ ಗಲಾಟೆ ಮಾಡಕ್ಕೆ ಬಂದವ್ರು ಎಷ್ಟು ಮಟ್ಟಿಗೆ ಇರಬೇಡ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ವಿಡಿಯೋನ ಆದಷ್ಟು ನಿಮಗೆ ಎಲ್ಲರೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.